ಈ ಹುಡುಗಿದ ಆಗೇತೇನಿಲ್ಲ ಇಲ್ಲ ಇವ ಬರೀ ಹಿಂದ ಹಿಂದ ಅಂತ ಅಳಿಕಬ್ಬ ಈ ಹುಡುಗಿದ ಆಕೈತನ ಇದ. ಏ ಸಂಜು ಆಯ್ತಿಲ್ಲ ಬಾರಿ ವಾಯ್, ನಾ ಮಾತು ಫೋಟೋ ತಕೊಂಡ್ರ ಅಂದ್ರ ನಿಂದ ಹಿಂದ ಉಳ್ತಿ ನೋಡ್ನ.
ಯವ್ವ ಬಂದೆ ತಡಿಬೇ.
ಏನ್ ದಿನ ಕರಿದ ನಿನ್ನ ದೌಡ ಬರ್ದನ ಇಲ್ಲ
ನಿಂದೇನು ಎದ್ ಬಂದ ಎದ್ದ ತಕ್ಷಣ ಬಂದ್ ಬಿಡ್ತಿ
ಬರಲ್ಲ ದೌಡ್. ಎಲ್ಲಾ ಮಂದಿ ಎಲ್ಲ ಹೋಗಿದಾರ ಈಗ.
ಅಲ್ವೇ? ಎದ್ದ ತಕ್ಷಣ ಬಂದ್ ಬಿಡ್ತಿ, ನಿನ್ಗೇನ್ ಕೆಲ್ಸ ಐತೇನೆ ಏನೈತೆ? ಎಲ್ಲಾ ಡಬ್ಬಿ ಗಿಬ್ಬಿ ಕಟ್ಕೊಳಕ್ ಬೇಡ.
ಆಯ್ತ್ ನಡಿ, ಸರಕನ ಹೋಗೋಣಂತ. ಮತ್ತ ಬಂದ ಈಗ ಅವ್ರ ಫೋಟೋ ತಕೊಂಡ್ ಹೋದ್ರ ಅಂತ ಅವಾಗ ಏನ್ ಮಾಡ್ತಿ?
ಇಲ್ ತಗೋ, ಅವಂದೇನ್ ಹಚ್ಚಿ
ಬಾ. ಆ ಮಂಜು ಮೊದ್ಲ ಸುಮ್ಮ ಇದೈತೆ, ಆ ಹುಡುಗ ಉಪಯೋಗ ಇಲ್ಲ ಅವ.
ನರೇಗಾ ಕೆಲ್ಸಕ್ಕೂ ಹೋಗ್ಬೇಕ.
ಏ ಹೋಗುಣಪ್ಪ.
ಏ ಬ್ಯಾಸರ ಆಗತ್ತ ಮರ, ದಿನ ಹೋಗಿ ಹೋಗಿ ಅವನು.
ಏನ್ ಎರಡ್ ಮೂರ್ ತಾಸ ಮಾಡಿ ಬರೋದು ಕೆಟ್ಟೋತ.
ಅಲ್ಲಿ ನಾವು ಕೆಲಸ ಮಾಡೋದು ನನಗೂ ಗೊತ್ತೈತೆ, ಖಾಲಿ ಕುಂತ್ ಕುಂತ್ ಬ್ಯಾಸರ ಆಗತ್ತೈತೆ ಅಲ್ಲಿ.
ಹಾ ಏನ್ ಒಂದ್ ಸಟ್ ಎಲ್ಲಿ ತಗೊಲಿಲ್ಲ
ಖರೆ ಅವ್ನ ಸಾಹೇಬ್ ನೋಡ್ರಿ ಒದರ್ತಾನಪ್ಪ.
ಅವ ಕಡೆ ಹೋದ್ ಬಳಕ ಫಸ್ಟ್ ಜಿ ಪಿ ಎಸ್ ಮಾಡ್ತಾರಲ್ಲ ಅವ ಹಿಂಗ್ ಹಿಡ್ಕೊಂಡ್ ನಿಂದ್ರದ ಅವ್ರು ಹೋದ್ಬೇಕ.
ಹ್ಮ್ ಖರೆ ಅಲ್ಲಿ ಆಡೋರು ಯಾರು ಇಲ್ಲ, ನಾವ ಇಬ್ರ.
ನಂದು ನೀನ್ ಕೊಡುದು ನಿಂದ್ ನಂಗೆ ಕೊಡುದು ಆಕೈತಿ.
ಹಾ ಹಂಗಾಕದ ಮತ್ತ ಬಂದ್ ರೊಕ್ಕ ಎಲ್ಲ ಅಲ್ಲೇ ಹಾಕಿ.
ಇದ್ರ ಒಂದ್ ಇದ್ರ ಒಂದ್ ಕ್ವಾರ್ಟರ್ ತಗೊಂಡ.
ರೊಕ್ಕ ಇಲ್ಲ ನನ್ ಕಡೆ
ಏ ಬರೀ ಇದ ಆತ್ಲೆ ನಿಂದ.
ನೋಡು. ಇವತ್ತು ಕುಡಿಸು, ನಾನು ನಾಳೆ ಕುಡಿಸ್ತಾನ.
ಯಪ್ಪ ಈ ವಾರ ಮೂರ್ ಸಲ ಕುಡ್ಸೇನ ನಾ ನಿನಗ.
ಮುಂದಿನ ವಾರ ಮೂರು ಸಲ ನಾ ಕುಡಿಸ್ತಾನ ತಗೋ.
ಏನ ಬರೀ ಇದನ್ನ ಅಂತೀರಿ ನೀವು? ವಾದ ವಾ ಹದಿನೈದು ದಿನ ಹಿಂದೆ ಹಿಂಗ ಮಾಡ್ರಿ. ಮೂರ್ ಸಲ ಕುಡ್ಸಿನ್ಯಾ, ಒಂದ್ ಸಲ ಕುಡ್ಸಿದ್ ಬರೀ ನೀ, ಎರಡ್ ಸಲ ಬಾಕಿ ಉಳಿತದ.
ಕೊಡ್ತಾನ ತಗೋರು ಮಾರಾಯ. ನಮಗ ಹಂಟು ಗಿರಾಕಿಗಳು ಭಾಳ ಗಂಟು ಬೀಳ್ತಾವ. ಸಂಜೆ ಕಡೆ ಆ ಸಾಜಿ ಒಬ್ಬ ಗಂಟು ಬೀಳ್ತಾನ, ಮುಂಜಾನೆ ಅದಕ್ಕೂಲೆ ದುಮಸ್ ಗಂಟು ಬೀಳ್ತಾನ.
ಹ್ಮ್ ನೀವು ಅವ್ರಿಗೆ ಇದನ್ನ ಮಾಡ್ರಿ, ನೀವು ನಾವ್ ಏನಾರ ಕೇಳಿಲ್ಲ ಅಂತೀರಿ ನೀವು.
ಕೊಡ್ತಾನ ತಗೋ. ಏನು ನೀ ಅಟ್ ಎಟ್ಟ ಆಗ್ಲಿ ಇದ್ದುಳ ಮದಿ.
ಹಂಗಾರ ಈಗ ಅಲ್ಲಿ ಒಬ್ಬ ಫೋನ್ ಹಚ್ತಾನ ಬತ್ತ ಅಂತ ಕೊಡ್ತಾನ ಫೋನ್.
ಹ್ಞೂ ಏ ಅವ್ರು ಹೊಂಟ್ರು ನೋಡು ನರೇಗಾ ಕೆಲ್ಸಕ್ಕೆ.
ಏ ಹೋಗುನ್ ನಡಿ ಮತ್ತ.
ಹ್ಞೂ ಐತಪ್ಪ, ಕಟ್ಟಿ ಇಟ್ಕೊಂಡು ತಗೊಂಡನ ನಡಿ ಬಾ.
ಯಾ ರೊಟ್ಟಿ ಗಂಟೆ ಐತ್ಲಪ್ಪ. ಹಾ ನಡಿ. ಹಾ ಮತ್ ನಡಿ. ಹಾ ಏನಾರ ಸ್ನ್ಯಾಕ್ಸ್ ತಿನ್ನೋಂಗದ ಐತ್ಲ ಕರ್ದಿದ್ದದ್ರೊಳಗ.
ಐತ್ ಬಾರೋ ಮಾರಾಯ, ಬದ್ನಿಕಾಯಿ ಪಲ್ಯ ಐತ್ ಬಾ.
ಬಾ ಬದ್ನಿಕಾಯಿ ಪಲ್ಯ ಸ್ನ್ಯಾಕ್ಸಾ?
ಏ ಮಸ್ತ್ ಆಕತ್ ಬಾ.
ಏ ಬರೀ ಇದ ಆತ್ಪ ನಿನ್ ಜುನ್ಕಾ ಹೊಡಿಯೋದು ಇಲ್ಲ.
ಯಾಕ ಅಡಿಗೆ ಏನ್ ಕಟ್ಕೊಂಡ್ ಬಂದೀವ?
ಕಟ್ಕೊಂಡ್ ಬಂದೇನ್. ರಾತ್ರಿ ಪಲ್ಯ ಇತ್, ಮತ್ ಏನ್ ಮಾಡ್ಲಿ?
ಏನ್ ಮಾಡಿದ್ರಿ ಪಲ್ಯ?
ಮಟನ್.
ಮಟನ?
ಹಾ
ಏ ನಂಗೊಂದ್ ಎರಡು ಪೀಸ್ ಹಚ್ಚವ. ಹಾ
ನಿನ್ನೆ ಆಕಿ ಗಂಡ ಹಂಗಲ್ಕ್ ಹೋಗಿದ್ದ, ಚಿಕನ್ ತಂದಿದ್ದ.
ಹಾ ಹಾ ಹಾ
ನನ್ನ ಮುಂದೆ ಅಂದ, ಅಯ್ಯ ಚಿಕನ್ ತಂದೇನಿ ಊಟಕ್ಕೆ ಬಾ ಅಂತ ಕೇಳಿದ ನನಗ.
ಹಾ ಮತ್ ನೀ ಚಿಕನ್ ಅಂತಿ, ಆಕಿ ಮಟನ್ ಅಂತಾಳ.
ಆಕೆ ಅನ್ನಕ್ ಬರ್ದಲ್ಲ ಅದಕ್ಕ ಮಟನ ಚಿಕನ್ ಅಂತೇಳಿ.
ಹಾ ಮಟನ್ಕ ಚಿಕನ್ಕ ಎಲ್ಲ ಒಂದ.
ಕೋಳಿದ್ ನೋಡ್ಪ, ಕೋಳಿದ ಅದ್ ಕಟ್ ಮಾಡ್ತೀನಿ.
ಹಾ ಕೋಳಿ ಅದಕ್ಕೆ ಚಿಕನ್ ಅಂತಾರ, ಮಟನ್ ಅಂದ್ರೆ ಯಾವ್ದಕ್ ಗೊತ್ತೈತಿ?
ನಾವು ಚಿಕನ್ ಪಾದ್ ಮುಟ್ಟಲ್ಲ.
ಕುರಿದು ಹೋತ ಅವಕ ಮಟನ್ ಅಂತಾರ.
ಹಾ
ಆ ಬಾಡೆ ಐತಲ್ಲ ನನಗ ಇಲ್ಲೇ ಉಣವಂಕಿ ಎತ್ತಿ ಅಂದ ಹೊಯ್ ಹೇಳಲಿಲ್ಲ ಅವ, ಕರೀಲಿಲ್ಲ.
ಊಟ ಕರ್ಲಿಲ್ಲ.
ನೀನಾರ ಕರಿಬೇಕಲ್ಲವ ಅಕ್ಕ.
ಹ್ಮ್ ಬಾರಿ ಕಾದ ಕಾದ ಹಂಗ ಮಾಡ್ಕೊಂಡೆ ಚಾಕ್ ಹಚ್ಕೊಡ್ದ
ಅಲ್ ಬೇ ಹಂಗಲ್ಲ, ನನ್ಗ ಅಂತೂ ಅದ್ ಮಾಡಾಕು ಬರಲ್ಲ ಗೊತ್ತೈತ್ ನಿನ್ಗ. ಮತ್ ಹಂಗ
ಯಾಕ
ಕೂತ್ ಹೇಳ್ತಿದ್ನೆ.
ಯಾಕ
ಏ ಬಂದ್ರಿ ಎಷ್ಟೋ ಟೈಮು ಏನ್ ನಿಮ್ಮದು?
ಐದು ನಿಮಿಷ ಎಷ್ಟೋ ಲೇಟ್ ಆಗೈತ್ರಿ ಸಾಹೇಬ್ರ.
ನಡ್ರಿ ನಡ್ರಿ ಬಡ ಬಡ ನಡ್ರಿ, ಜಿ ಪಿ ಎಸ್ ಮಾಡ್ಬೇಕ ನಾ.
ಮನ್ ಮಾಡ್ಕೋರಿ ಮಾಡ್ಕೋರಿ.
ಏ ನಡ್ರಿ ಪಟ್ಟ ಜಿ ಪಿ ಎಸ್ ಮಾಡು.
ನಡದ್ ನಡ್ದ ಕಾಲ ಹೊಕ್ಕ ಹಂಗಾರ.
ಏನ್ ಮೂರ್ ಮೂರ್ ನಾಕ್ ನಾಕ್ ಕಿಲೋಮೀಟರ್ ದೂರ ಇಡ್ತಾರ, ಒಂದ್ ಗಾಡಿನೂ ಕಳ್ಸೋಲ್ಲ ಅವ್ರು.
ಹ್ಮ್ ಇಲ್ಲ ಇಲ್ಲ
ಕುಂತ್ ರೆಸ್ಟ್ ಮಾಡೋತಾರ ಒಂದ್ ಐದ್ ನಿಮಿಷ.
ಏನಪ್ಪ ರಗಡಾತಿ ಕುಂಡ್ರಿ ಸಾಹೇಬ್ರು.
ಸಾಹೇಬ್ರ ಫೋಟೋ ಹೊಡ್ಬೇರ, ಫೋಟೋ ಹೊಡ್ಕೊಂಡ್ ಹೋಗ್ಲಿ, ಟೈಮಿಂಗ್ ಮ್ಯಾಗ ಬರ್ತೈತದ.
ಏ ಮಾತಾಡ್ಲಿ ಬಿಡು, ಯಾಕೆ ಕುಂದ್ರ ಅಟ ಮಟ. ಸಾಹೇಬ್ರ ಸಾಹೇಬ್ರ, ನೀವೊಬ್ಬ ಬರೀ ಫೋನ್ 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 ಯಾವಾಗ ನೋಡ್ತೇವ ಫೋನ್ಯಾಗ ಮಾತಾಡ್ತಿರ್ತಾನ ಬರೀ.
ಅಲ್ಲಪ್ಪ ಅಣ್ಣ, ಇವಾಗ ಹೆಂಡತಿನೂ ಅದಾಳ, ಮತ್ತ ಫೋನ್ ಮೇಲೆ ಯಾರ್ ಜೋಡಿ ಮಾತಾಡ್ತಾರ?
ಏನೋ ಸುಡುಗಾಡ್ ಸೈನ್
ತಡಿಯಪ್ಪ.
ಬಂದ್ರ ಕೇಳ ಸಾಹೇಬ್ರನ್ನ,
ಏ ಮತ್ ಇಲ್ಲೇ ಕೂತ್ರಿ ನೀವ?
ಜಿ ಪಿ ಎಸ್ ಮಾಡ್ರಿ.
ಮತ್ತೆ ಎಲ್ಲಿ ಹೇಳಲ್ರಿ, ಜಿ ಪಿ ಎಸ್ ಮಾಡ್ರಿ,
ಏ ಜಿ ಪಿ ಎಸ್ ಅಲ್ಲಿ ಕೆಲಸ ಐತಿ, ಅಲ್ಲಿ ಮಾಡುವಾಗ ನಡ್ರಿ.
ಏ ಇಲ್ಲೇ ಐತೆ ಅಂತ ಹೇಳಿರಲ್ಲ ಇವತ್ತ.
ಓ ತೋರಿ ಬಡ ಬಡ.
ಎಲ್ಲಿ ಹೇಳಿದ್ದು ಅಲ್ಲಿ ಹೇಳಿದ್ದು ನೆನಪಿರಂಗಿಲ್ಲಲ್ರಿ ನಿಮಗ.
ನಮಗೂ ಹನ್ನೆರಡು ಫೋನ್ ಕೆಲಸಗಳು. ಇಲ್ಲಿ ಒಂದ್ ಕೆಲಸ ಮಾಡಿ ಇಲ್ಲಿ ಅಂದ್ರಿ. ಏ ಜಿ ಪಿ ಎಸ್
ನೀವ ಮಾಡ್ಬೇಕ್ರಿ
ನೀವ ಮಾಡ್ಬೇಕ್ರಿ, ಯಾರ್ ಮಾಡ್ಬೇಕು ಅನ್ನೋದು ಏನ್ ಇವ್ರು ಸಾಹೇಬ್ರು.
ನಮಗೂ ಹನ್ನೆರಡು ಪೋರಿನ.
ಹಾ
ಏ ನೀ ಏನಲ್ಲ ಹಿಂಗ ಬುದ್ಧಿಯಾರ ತಗೋ ಏನಾರ ತಗೋ, ಏನಲ್ಲ ಪಗಾರ ಹೆಂಗ ನಿನಗ್ ಜಮಾ ಮಾಡ್ಲಿ ನಾನು?
ಏ ತಗೋಬಾರಿ ಬುಟ್ಟಿ ಅದು ಇವನ
ಏ ಮುದುಕೆ ಬಾ ಆಯ್ತ
ತಗೋರಿ.
ನಡಿ ಆತ.
ಇಲ್ಲಿ ತೆಳಗ್ ಬರ್ರಿ, ತೆಳಗ್ ನಿಂದ್ರ ಬರ್ರಿ,
ಪಡಮಸ್ಗಳು ಅಡ್ಡಾಡ ಪಗಾರ.
ಬರ್ರಿ ಬರ್ರಿ ತೆಳಗ್ ಬರ್ರಿ.
ಹಾ ಏ ಅಜ್ಜ ಅವನ ಕೈಯಾಗ ಸೆಲ್.
ಸಾಹೇಬ್ರ. ಪೋಸ್ ಬರೋಬರ್ ಐತೆ ನೋಡ್ರಿ.
ಹಾ ತಮ್ಮ ನಿಂದು ಅಲ್ಲಿ ಇದು ಕಳ್ಸಾತಿಲ್ಲ ಇದನ್ನ ಏನದ ಎಕ್ಸಿಬಿಷನ್ ಅದು ಕಳ್ಸಾತಿಲ್ಲ ನಿನ್ನ ಫೋಟೋ, ನಿನ್ನ ಫೋಟೋ ಎಕ್ಸಿಬಿಷನ್ ಅದು
ಹಾ ರೀ,
ಎಕ್ಸಿಬಿಷನ್ ಅಂದ್ರ ಈಗ ಆರ್ಕೆಸ್ಟ್ರಾ ಮಾಡಾಕ ಬಂದಾಗ ಬ್ಯಾನರ್ ಅದು ಹಾಕ್ತಾರಲ್ಲ,
ಕಳ್ಸಾತಿಲ್ಲ.
ಹಾ ಹಾ.
ಅದಕ್ಕೂದು ಏನ್ ಕಳ್ಸಾತಿಲ್ಲ ಅನ್ನತಾರ ಅವ್ರ.
ಮತ್ತ ಅಲ್ಲಿ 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 ಯಾರು ಹೆಂಗಸರು ನೋಡ್ತಿರ್ತಾರಲ್ರಿ ಅವ.
ಯಪ್ಪ ಎಣ್ಣ ಸುಮ್ಮನಿಲ್ಲ, ವೈನಿಗೆ ಹೇಳ್ತೇನೆ ನೋಡ.
ಏ ನಿಂದ್ರ. ಹಾ
ಏ
ಇಲ್ಲ ನೋಡ್ದ ನೋಡ್ರ. ಏ ಫೋನ್ ಕೊಡ್ತಾ ಇಲ್ಲ ಏವ ಸಲಿಕೆ ತಗೋದ್ರ ಅಮ್ಮನ ಕೈಯಾಗ
ಅಮ್ಮನ ಕೈಗೂ ಇರ್ಬೇಕು ತಗೋರಿ.
ಆತ್ಲರಿ, ಎಷ್ಟೊತ್ತನ ಅದ?
ತಡ್ಕೊರು ಪಗಾರ ಬರ್ಬೇಕು ಬೇಡ ಅಂತ.
ಏ ಬೇಕ್ರಿ.
ಹಾ
ಆತ್ರಿ ಬರ್ರಿ.
ಹಾ
ಹಾ ಹಲೋ
ಅಯ್ಯಪ್ಪ ಅಯ್ಯ ಅಯ್ಯ ಇತ್ತು ಬಾರಪ್ಪ.
ಒಂದ್ ಅರ್ಧ ತಾಸ್ ಕುಂಡ್ರೋನಿಗ.
ತಂಬಾಕಟ್ಟಿದ್ರು ಕೊಡಪ್ಪ.
ತಂಬಾಕ ಮರ್ತಾ ಬಂದ್ ನಿನ್ ಕಡೆ ಇಲ್ಲ.
ಯಾರ ಅದ್ ತೆಗಿನ ಓಣಿ ಐತ್ಲಾ, ಅದ ಶಾಂತನ್ ಮಗಳು ಓಡ್ ಹೋದ್ಲು ಅಂತ.
ಯಾವಾಗ
ಹಾ ಮೊನ್ನೆ ಹೋಗ್ಯಾಳಂತ, ನನಗೂ ಗೊತ್ತಿರ್ಲಿಲ್ಲ.
ಯಾವಾಗ ಹೋಳಂತ?
ನಾಲ್ಕು ದಿನ ಆತಂತಪಾ.
ನಾಲ್ಕು ದಿವಸ ಆತಂತ. ಯಾರಿಂಬಾಲಿ?
ಅದೇನ್ ನಂಗ್ ಸುದ್ದಿ ಬಂದಿಲ್ಪ.
ಏ ನಮ್ಮ ಮುಲಿ ಮನಿ ಬಸ್ಸ ಐತ್ ಬರ್ತೈತಿ, ಅವನ್ ಮಗ ಒಬ್ಬ ಅದಾನ್ಲ, ಅವನ್ ಬಲ್ ಅಡ್ಡಾಡ್ದ್ ನೋಡ್ಯಾನ ಮೊನ್ನೆ.
ಹಾ ಹಾ ಹಾ
ಹಾ ನನ್ಗೂ ಅನುಮಾನ ಇತ್ತದ. ಮೊನ್ನೆ ಆ belhongal ರೋಡ್ ಕಡೆ ಚಾಕ್ಲೇಟ್ ತಿನ್ನೋದ್ ನೋಡಿದ್ದೆ ನಾ.
ಆ ಆ ಬಸ್ಯಾನ ಮಗನ ಬಸ್ಯಾನ ಮಗನು ಕಾಣವಲ್ಲ
ಹಾ ಆ ಅವನ್ ಬಾಲಿ
ಆ ಬಶಾನು ಹಂಗದ
ಹಂಗದಾನ ಅವ.
ಇರ್ಬೇಕು ನೋಡೋದು, ನಾ ನೋಡಿದೇನ ಮೊನ್ನೆ.
ಏನು ಚಳಿಸಿಕೊಂಡ್ರಿ ಏರ್ ಕೇಳೋದಿಲ್ಲ.
ಮಾನ್ಯ ತಮ್ಮ ಮಳಿ ಬರೋಡ್ ದೌಡ್ ದಾಟುನ ಮನೆ ಸಿಡ್ಲು ಬಡ್ದು ನಾಲ್ಕು ಮೈ ಸತ್ತಾರ.
ಹ್ಮ್ ಸಿಡ್ಲು ಬಡದು ನೋಡತ್ಯವ.
ಹ್ಮ್
ಈ ಸಿಡಲ್ ಮಳಿ ಯಾವಾಗ ಬರ್ತದ ಗೊತ್ತೈತಿ? ಮಧ್ಯಾಹ್ನ ಎರಡು ಗಂಟೆ ಮುಂದ. ನಮ್ದು ಹನ್ನೊಂದು ಗಂಟೆ ಕೆಲಸ ಮುಗಿತೈತಿ ಅದ.
ಹೋಯ್ತೈತೆ.
ಹನ್ನೊಂದು ಗಂಟೆ ಕೆಲಸ ಮುಗಿತೈತಿ, ಹೋಗ್ಬಿಡುದು ಮನಿಗೆ. ಆ
ಹಂಗ ಹೊಕ್ಕೈತೆ ಸಾಹೇಬ ಆ ಫೋನ್ ಹಿಡ್ಕೊಂಡು ಹೊಕ್ಕೈತೆ ಯಾವ ಹೋಗ್ತಾನ ಹೋಗೋಣ.
ಬರೇ ಫೋನ್ ಮಾತಾಡ್ತಿರ್ತಾರ, ನಾವ್ ಯಾವಾಗ ನೋಡ್ತೇವ
ಅಲ್ಲಪ್ಪ, ನಾ ಮನ್ಯಾಗೂ ನೋಡ್ರ ಅತ್ತಿ ಕಾಟ, ಈಕಿ ನೋಡ್ರ ಕೆಲ್ಸ ಕೆಲ್ಸ ಅಂತಾರ. ಏನ್ ಪಗಾರ ಏನ್ ಜಾಸ್ತಿ ಕೆಲ್ಸ ಮಾಡ್ರ ಜಾಸ್ತಿ ಕೊಡೋರ್ ಅದಾರ ಅವ್ರ.
ಅದಕ್ಕ
ಆಮೇಲೆ ನೋಡೋನ್ ಬೇಸನ್ ಬೇಕಲ್ಲ.
ಟೈಮ್ ಆ ಪ್ರಕಾರ ಬಂದ್ ಫೋಟೋ ತಗೊಂಡು ಮುಗಿತೀಗ ನಮ್ದ.
ಮುಗೀತೆ ನಮ್ದು. ಡ್ಯೂಟಿಗೆ ಹಜಾರ್ ಆದಿವ್ ನಾವ, ಡ್ಯೂಟಿಗೆ ಹಜಾರ್ ಆದಿವ.
ಒಂದ್ ಅರ್ಧ ತಾಸ್ ಮಕ್ಕೋತೇನ್ ನಾ.
ಒಂದ್ ದಿವಸ ಪಾರ್ಟಿ ಮಾಡೋದ್ರ ನಾವಿಲ್ಲೇ.
ಏ ಹೌದಾ,
ಇಲ್ಲೇ ಏ ಹೇಳಿ ಹೇಳ್ತಾನ ಮ್ಯಾಲೆ ಹೇಳಿ ಇಲ್ಲಿ. ಏ ಪಾರ್ಟಿ ಸುದ್ದಿ ಮಾಡಕ್ ಹೇಳವಾ ಇಲ್ಲಿ.
ಸುಮೀರಪ್ಪ ಅಣ್ಣ ಮನ್ಯಾಗೂ ಎಲ್ಲಿ? ಹ್ಞೂ ಹೇಳ ಹೇಳ.
ಪಾರ್ಟಿ ಮಾಡೋಣ ಒಮ್ಮೆ, ಚಲೋ ಆಕತಿ ಪಾರ್ಟಿ.
ಈ ಕಡೆ ಹೊರಗ
ಹಾ ಏನ್ ಮಾಡೋನು, ಒಂದ್ ಐದ್ ಕಿಲೋ ಚಿಕನ್ ತೊಗೊಂಬರೋಣ.
ಐದ್ ಕಿಲೋ ಬಾಳ ಆಗ್ತೈತ, ನಾ ಮೊದ್ಲ ತಿನ್ನೋಲ್ಲ.
ಏ ಹೇಳ್ತೇನೆ ಕೇಳಿಲೆ, ಚಿಕನ್ ಐದ್ ಕಿಲೋ ತಂದ್ವಿ ಅಂದ್ರ ಅದ್ರಾಗ ಮೂರ್ ಕಿಲೋ ಸಿಕ್ಸ್ಟಿ ಫೈವ್ ಮಾಡೋದ. ಸಿಕ್ಸ್ಟಿ ಫೈವ್ ಈಡಾಗೋದಿಲ್ಲ.
ನಮಗ್ ನಮಗ್ ಕುಡ್ಕೊಂಡ ತಿನ್ನಾಕ್ ಬೇಕಲ್ಲ.
ಹಾ ಏನ್ ಮಾಡೋನು, ಈ ಸಾಯಿಬ್ ಐತ್ಲ ಇದು ಕೊಟ್ಟು ಹೇಳೋಣ.
ಸಿಕ್ಸ್ಟಿ ಫೈವ್ ತಿಂತೇನ್ ನಾ, ಚಿಕನ್ ಅಷ್ಟ ತಿನ್ನೋಲ್ಲ.
ಇದ್ ಕಟ್ ಒಗಿ ನಿಂಗ ಒಗಿನ
ಅಲ್ಲ ಏನ್ ಅವ ಎಷ್ಟ್ ತಿಂತಾನ ಗೊತ್ತೈತಿ? ಹೇ ಹೇ
ಮುಂದ್ ಒಂದ್ ಎರಡು ಇಡ್ಲಿ ಇಟ್ರು ತಿಂತಾನವ.
ಪರವ ಅಟ್ ಎಲೆ ಅಡಿಕೆ ಇದ್ರ ಕೊಡ ಯವ್ವ.
ಅಯ್ಯ ನಿನ್ನೆ ಅಂಗಡಿಗೆ ಹೋಗ್ಲಿಲ್ಲ ಬಾ ನಾನು.
ಯಾವಾಗ ಅಕ್ಕಿ ಕೇಳಿದಾಗೊಮ್ಮೆ ಇಲ್ಲ ಅಂತೀಯಲ್ಲ,
ಇಲ್ಲ ಅಂಗಡಿಗೆ ಹೋಗ್ಲಿಲ್ಲ, ಐದಾರು ಏನ್ ತರ್ಲಿಲ್ಲ.
ಆ ಕೇಳಿದಾಗೊಮ್ಮೆ ಇಲ್ಲ ಅಂತಿ ಬರೇ.
ನಿಮ್ಗೆ ಏನ್ರ ಅರು ಐತಿ? ಪಗಾರ ತಗೋತೀರಿ, ಏನ್ ತಗೋತೀರಿ ನೀವು?
ಏ ಆದ್ರ ಸಾಹೇಬ್ರ ಅಲ್ರಿ, ಈಗ ಒಂದ್ ಹತ್ತು ನಿಮಿಷ ಕುಂತಿದ್ದು ರೀ.
ಅಲ್ಲೇ ನಿನಗೆ ಏನಾರ ಅರು ಐತೆ? ಅಡ್ವಾನ್ಸ್ ಕೊಡಿ ಎರಡ್ನೂರ ಅಂತ ಬಂದ್ ಕಿಸಾಡ್ತಿರ್ತೀನಿ ನಮ್ಗೆ.
ಅಲ್ಲ ಈಗ ಒಂದ್ ಹತ್ತು ನಿಮಿಷ ಕುಂತಿದ್ದು ರೀ. ತಗೋರಿ ತಗೋರಿ ತಗೋರಿ, ಸುಲ್ಕಿ ತಗೋರಿ,
ಏ
ಆದ್ರ ಸಾಹೇಬ್ ಸಾಬ್ರ ಸಾಬ್ರ ಮಾಡ್ತದ
ಮಾಡ್ತ
ಏನು ನೀ ಏನ್ ಹೇಳ್ತೀರಿ?
ನಾ ಅವ್ರಿಗೆಲ್ಲ ಹೇಳ್ದ ತೋರಿ, ನೀವು ಹೋಡ್ರಿ.
ಮೊದಲು ನೀನ ದರಿದ್ರ ಇದಿ.
ತಗೋರಿ
ಹೋಗ್ ಹೋಗ್ ಕೆಲಸ ಹೋಗ್ ಕೆಲಸ ಮಾಡು.
ಇಲ್ಲ ಇಲ್ಲ
ಪಗಾರ ಬೇಕಲ್ಲ ನಿನಗೆ?
ಸುಲ್ಕಿ ತಗೋರಪ್ಪ,
ಹಂಗೆ ಯಾಕ
ತಗೋರಿ. ಬಾ ಬಾ, ಏ ಪಾರವ ಈ ಕಡೆ ಬಾ.
ಸಾಹೇಬ್ರ ಫೋನ್ ಬಂತೇನ್ ನೋಡ್ರಿ ನಿಮ್ಗ.
ಎಷ್ಟ್ ಗೊತ್ತ ಬಿಡ್ತಾ ಇತ್ತು ನೀವು ಹಿಂಗ್ ಸುರ್ಕದಾರು ನಿಮ್ಗೆ.
ಟೈಮ್ ಎಷ್ಟಾಯ್ತು ನೋಡು.
ಹತ್ತಾತ
ಓ ನಾಷ್ಟಾನ ಮಾಡಿಲ್ಲ ನೀನು, ರಾತ್ರಿ ಉಣಲೆ ಮಾಡ್ಕೊಂಡಿದ್ದಿ ಬಾ ನಾನು.
ತೋರ್ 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 ತೋರಿ
ನಾಷ್ಟಾ ನಾಷ್ಟಾ ತಗೋರಿ ಹಂಗಾರ, ನಾನು ಚೀಲ
ಏ ಏನಾತ?
ನಾಷ್ಟಾ ಮಾಡ್ತಾರ ಹತ್ತು ಗಂಟೆ ಆತ್ರಿ.
ನಾಷ್ಟಾ ಮಾಡ್ದವ್ರಿ.
ಹತ್ತು ಗಂಟೆ ಆತು ಇನ್ನು ಆಟ ಮಾಡೋರು
ಹಾ ಮತ್ತ
ಹಾ
ಅಲ್ರಿ. ಇದ ಬಂದಿರಿ, ಅರ್ಧ ತಾಸು ಆಗಿಲ್ಲ ನೀವು.
ಏ ಸಾಹೇಬ್ರ ಟೈಮ್ ನೋಡ್ರಿ, ಎಂಟಕ್ಕೆ ಬಂದವ್ರು ನಾವು.
ಸಾಹೇಬ್ರ ಏನ್ ಹಂಗ ಸಾಯಿಲೇನ್ರಿ
ಎಂಟಕ್ಕೆ ಎಲ್ಲಿ ಬಂದಿರಿ ಅಪ್ಪ? ನಾ ಬರೋದ ಇಲ್ಲಿ ಒಂಬತ್ತುವರೆ ಬಂದ, ನಾ ಬಂದ ಮೇಲೆ ನೀವು ಬಂದಿರಿ.
ಸಾಹೇಬ್ರ?
ಏ ಟೈಮ್ ಹೆಂಗ್ ಮಾಡ್ಯಾರ ನೀವು?
ನಿಮ್ ಗಡ್ಯಾ ಹಿಂದ್ ಉಳ್ದಿರ್ಬೇಕು ನೋಡ್ರಿ ಅದ.
ಎಂಟಕ್ಕೆ ಬಂದವ್ರು ನಾವ.
ಏ ಅದ್ ಏನ್ರ ಅವ್ರ ಕೆಲಸ ಮಾಡೋರ್ ಮತ್ತೆ
ಸಾಹೇಬ್ರ ತಿನ್ನುದ ಬ್ಯಾಡ ಹೇಳ್ರಿ.
ಆಟ ನಾಷ್ಟಾ ಮಾಡ್ದವ್ರಿ.
ತಿನ್ರಿ.
ತಿನ್ರಿ.
ಅಲ್ರಿ, ನಾವು ದುಡಿದನ ಒಂದ್ ಎರಡು ಹೊತ್ತಿನ ಊಟದ ಸಲುವಾಗಿ, ಮತ್ತ ಅದನ್ನ ಮಾಡ್ಬೇಡ ಅಂದ್ರೆ ಹೆಂಗ್ರಿ ನೀವು?
ಮತ್ತ ಅದನ್ನ
ಏ ತಿನ್ರಿ ಮರ, ತಿನ್ನೋ.
ಹಾ, ಹೆಂಗ್ರಿ ಹಿಂಗ್ ಮಾಡ್ರಿ ಸಾಹೇಬ್ರ? ಬರ್ರಿ, ಒಂದ್ ರೊಟ್ಟಿ ತಿನ್ನೋಂದ್ರಿ.
ಏ ನಾವ್ ಅಲ್ಲಿಪ ನಂದು ಏನು ಇದಾರ ತಿಂದು ಬಂದನ ದನ ತಿನ್ನಂಗ.
ಅಯ್ಯ ಅಯ್ಯ, ಏನ್ ಮಾಡಿದ್ರಿ ಸಾಹೇಬ್ರ ಮನ್ಯಾಗ?
ಮತ್ತೇನು ನೀವು ತಿನ್ರಿ ತಿನ್ರಿ. ನಮ್ಮ ಮನ್ಯಾಗ ಕೋಳಿ ಸಾರ.
ಹಾ, ಕೋಳಿ ಸಾರ.
ಹಾ,
ಏನ್ ಮಾಡ್ಯಲ್ರಿ
ಇವೆಲ್ಲಿ ಅವ್ನ ಹಿಡ್ಕೊಂಡ್ ಬಂದಿರ್ರಿ ಅವನ್ನ?
ಅಲ್ಲೇ ನಮ್ಮ ಉಣ್ಣ ನಾವು ತಗೋರಿ ಸಾಹೇಬ್ರ.
ಹಾ,
ಒಂದ್ ಪಾರ್ಟಿ ಮಾಡ್ಬೇಕಂತ ಮಾಡೇವ್ರಿ ಇಲ್ಲಿ.
ಎಲ್ಲಿಯ?
ಇಲ್ಲೇ ರೀ.
ಹಾ, ಬರ್ನಾಳ.
ಅಂದ್ರೆ ನೀವು ಬರೋಂದ್ರಿ ರೀ. ಒಂದ್ ಐದ್ ಕಿಲೋ ಚಿಕನ್ ತೊಗೊಂಬರ್ಬೇಕು ಮಾಡ್ಯಾವ್ರಿ.
ಹಾ, ತೊಗೊಂಬರ್ರಿ.
ಐದ್ ಕಿಲೋ ಚಿಕನ್ ತೊಗೊಂಬರೋಣ್ರಿ.
ಐದ್ ಬಿಟ್ಟು ಹತ್ತು ಕಿಲೋ ತಗೋರಿ.
ಅಲ್ಲ, ಅದ್ರದ್ದೆಲ್ಲ ನಾವು ನೋಡ್ಕೋತೇವ್ರಿ.
ಹಾ,
ಅಟ್ ಎಣ್ಣಿದಟ್ ನೀವು ವ್ಯವಸ್ಥೆ ಮಾಡಿ ಕಂಬ
ಎಣ್ಣೆ ಏ ಅದನ್ನ ನೀವು ಮಾಡ್ಬಿಡ್ರಿ.
ಯಾಲ್ರಿ ಎಲ್ಲಾ ಮಾಡಂದ್ರ ನಮಗ್ ಬರೋ ಪಗಾರ ಏಟ್ರಿ? ಅಲ್ಲಿ ನಿಮ್ಗೂ ಗೊತ್ತೈತಿ ಇಲ್ಲಿ ಏಟ್ ಕೊಡ್ತೇರಿ ಅನ್ನೋದು.
ಅಲ್ಲೋ ನನಗೂ ನೂರಕ್ಕೆ ಎರಡು ರೂಪಾಯಿ ಕಮಿಷನ್ ಐತೆ, ನನಗೇನೇ ದೊಡ್ಡ ಪಗಾರ ಇಲ್ಲ ನನಗೂ.
ಎಲ್ಲ ಅಡಿಗೆದೆಲ್ಲ ನಾವು ನೋಡ್ಕೋತೇವ್ರಿ, ನೀವು ನೋಡ್ಕೋತೇವ್ರಿ.
ನೋಡ್ಕೋತೀರಿ? ಹಾ, ಎಣ್ಣೆ ತರ್ಬೇಕನ್ನ
ನೀವು ಒಟ್ಟು ಎಣ್ಣಿದ ಹಾ ಎರಡು ದೊಡ್ಡ ಕಂಬ ತಂದ್ಬಿಟ್ರೆ ಬರಬ್ಬರಕತಿ.
ದೊಡ್ಡ ಯಾರು ಅಲ್ವ, ಮೂರ್ ಮಂದಿಗೆ ಇಬ್ರಿಬ್ರು ಕುಡಿತಾರ.
ಇನ್ನೊಂದು ಇಬ್ರು ಅದಾರಲ್ರಿ, ಆ ಕಡೆ ಕೆಲಸ ಮಾಡತ್ತಾರಲ್ರಿ, ಮತ್ತೆ ಅವ್ರು ಇಬ್ರು ಬರವ್ರು, ಅವರು ಅವರು ಬರೋರ್ನ ರೀ.
ಓ, ಆ ದುಮ್ಸ್ಯಾ ಪಂಸ್ಯಾ ಅದಾವಳ. ಹಾ ಹಾ, ದುಮ್ಸ್ಯಾ ಸಾಗರ್ಯಾ ಮುಂದೆ ನಮ್ಮ ರಾಗ್ಯ ಬೇಕಳ ಅವ್ರಿಗೂ.
ರಾಗ್ಯ ಮತ್ತ ಅವರು ಬರ, ಅದಕ್ಕ ಒಂದ್ ಎರಡು ದೊಡ್ಡ ಕಂಬ ತಂದಿದ್ರ.
ಹಾ, ಹೌದ್ ಹೌದು. ಹ್ಮ್, ಆಯ್ತಪ್ಪ ತರ್ತಾನು. ಏನ್ ಕೆಲಸ ಮಾಡೋಗ್ರೆ ಪಾರ್ಟಿ ಅಂತ ಪಾರ್ಟಿ ಹೋಗ, ಊಟ ಮಾಡಿ ಮೊದಲು ಕೆಲಸ ಮಾಡೋ ಹೋಗ.
ಅಲ್ಲ, ಎಲ್ಲ ಮಾಡ್ತೇವ್ರಿ. ಈಗ ಏನ್ ಮಾಡೋಣ್ರಿ,
ಅವ್ ಯಾವ ನೋಡ್ದ ಅಲ್ಲಿ ಸೆಲ್ಫಿ ತಗೊಂಡ್ ಕೂತಾನ. ಈಗ ಕಳೆ ತೆಗಿಯೋ ಅಂತ ನಾ ಅಂದ್ರೆ ಸೆಲ್ಫಿ ತಗೊಂಡ್.
ಈಗ ನಾಳೆ
ಸಾಹೇಬ್ರ? ಸ್ಟೋರಿ ಇಡತ್ತಿದ್ರಿ.
ಅಯ್ಯೋ,
ನಾಳೆ ಸೂಟಿ ರೀ ಹೆಂಗಾರ ರೀ, ನಾಳೆ ಹೋಗಿ ತೊಗೊಂಬಂದ್ ಬಿಡ್ತೇವ್ರಿ.
ಹಾ ಹಾ, ನಾಳೆ ಮಾಡ್ಬಿಡ್ನು ಹೋರ್ ಮಾಡು ಮಾಡೋಣ ಅಂತ ಹೋಗಿ.
ನಾಳೆ ಮಾಡಿಬಿಡೋಣ್ರಿ ಪಾರ್ಟಿ. ಏ ನಾಳೆ ಮಾಡಿಬಿಡೋಣ್ರಿ. ಹಾ ಆಯ್ತು ಬರ್ರಿ, ಒಂದ್ ರೊಟ್ಟಿ ತಿನ್ ಬರ್ರಿ.
ಈಕಿ ನೋಡ್ರ ಫೋನ್ ಮಾತಾಡ್ಕೊಂಡು ಕೂತಾಳ. ಅಯ್ಯೋ ಹಾದಿಯಲ್ಲ, ಇವ್ರಿಗೆ ಪಗಾರ ಕೊಡುದ ದಂಡು ಮಾರಾಯ.
ಹ್ಞೂ ಗಂಟು ಬಚ್ಚವ
ನಾಳೆ ನಾ ಊರಿಗೆ ಹೋಗ್ಬೇಕ. ಫೋನ್
ಏ ಮತ್ ಪಾರ್ಟಿ ಐತೆ.
ಪಾರ್ಟಿ ಮಾಡೋಣ. ಮತ್ತೆ ಸಾಹೇಬ್ ಹೇಳಿದವ,
ಮತ್ತೆ ಮತ್ತೆ ಫೋನ್ ಹಚ್ಚೋದಾಕತ್ತ
ಈ ಒಂದ್ ಕೆಲಸ ಮಾಡ, ನಾಡ್ದು ಬರ್ತಾನಂತ ಹೇಳವ್ರಿಗೆ.
ಕಟ್ ಮಾಡು.
ಹ್ಞೂ ನಾಡ್ದು ಬರ್ತಾನಂತ ಹೇಳವ್ರಿಗೆ ಪಾರ್ಟಿ ಮಾಡೋಣ.
ಇದ ಕೊಬ್ಬರಿ ಐತಿ ನಿಮ್ಮ ಮನ್ಯಾಗ ರುಬ್ಕೊಂಡ್ ಬಂದ್ಬಿಡ್ರುವ.
ಐ
ಯಾ ತೆಂಗಿನಕಾಯಿ ತಂದ್ ಕೊಡ್ತಾನವ.
ಒಟ್ಟ ಎಲ್ಲಾ ಸಂತಿ ನಾವು ಸೋಮೇಶ ನಾನು ಹೋಗಿ ತೊಗೊಂಬರ್ತಾವ ಸಂತಿ.
ಹಾ ಹಾ
ನಾಳೆ ಸೂಟಿ ಐತಿ, ಪಗಾರ ಆಕತ್ ಹೆಂಗಾರು ಹೋಗಿ ಸಂತಿ ತೊಗೊಂಬರ್ತಾವ, ತೊಗೊಂಬಂದ ನಿಮ್ಗೆ ಕೊಡ್ತಾವು. ಇಬ್ರು ಕೂಡ್ಸಿ ಅಡಿಗೆ ಮಾಡ್ರಿ. ಅವ್ ಸಾಹಿಬು ಬರ್ತಾನು.
ಮತ್ ಕೆಲ್ಸಕ್ ಬ್ಯಾಡ್ಲಾ?
ಯವ್ವ ನಿನಗೊಂದ್ ಗಪ್ಪ ಗಪ್ ಗಪ್ ಗಪ್ಪ
ಹಾ
ಕೆಲ್ಸಕ್ ಬೇಡ.
ಕೆಲ್ಸ
ನಾಳೆ ಸೂಟಿಲ್ಲ.
ನಿನಗ ಮೊದ್ಲ ಹೇಳ್ತಾನ, ಖಾರ ಒಂದ್ ನೋಡ್ಕೊಂಡ್ ಹಾಕ್ ಪಲ್ಯಕ.
ಹಂಗ ಸೂಟಿ ಸೂಟಿ ಮಾಡಿ ದಿವ್ಸ ಮಾಡದ್ ಬ್ಯಾಡ, ಮನ್ಯಾಗ ತಗದಿರ್ತಾವ. ಕೆಲ್ಸಕ್ಕೆ ಬಂದ್ ದಿವ್ಸನ
ನೋಡ್ಲಾ ಹೆಂಗ್ ಹೇಳ್ತಾರ.
ಏ ಸೂಟಿ ಮಾಡ್ಬೇಡ,
ಮಾಡೋಣ.
ಅಲ್ಲ ಸೂಟಿ ಯಾಕ ಕೆಡ್ಸೋನ.
ಹಸ್ರಿ ಹಾಕಿನ ಪಾರ್ಟಿಗೆ ಮಾಡೋಣ, ಜಿ ಪಿ ಎಸ್ ಮಾಡಿಸ್ಕಾರ.
ಹಾ
ಹಾ ಬರೋ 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 ಬರೋಬ್ಬರ.
ಮತ್ತ
ಏನ್ ಮಾಡೋನು, ಇಲ್ಲಿ ಹಜ್ರಿ ಹಾಕಿ ನಾವಿಬ್ರು ಚಿಕನ್ ತರಕ್ ಹೋಗುಣ.
ಹಾ
ಆ ಚಿಕನ್ ತರಕ್ ಹೋಗುಣ, ನೀವ್ ಒಟ್ ಕೆಲಸ ಮಾಡಿದಾಗ ಮಾಡ್ರಿ.
ಹಾ
ಪಗಾರಕ್ ಪಗಾರ ಹೋಗತಿ, ಪಾರ್ಟಿಗ್ ಪಾರ್ಟಿನೂ ಆಕತಿ. ಅವಂಗ ಏನ್ ಮಾಡೋನು, ನಾಳೆ ಅಂದಲ್ಲ, ನಾಳೆ ಮತ್ತೆ ಫೋನ್ ಹಚ್ತಾನ ಸಂಜೆ. ಇಲ್ರಿ ಸಾಹೇಬ್ರ, ಇನ್ನೊಂದ್ ಮಾತಿತ್ರಿ ಅದ್ರ ಸಲುವಾಗಿ.
ಎಷ್ಟಾತೀಗ ಟೈಮ್ ನೋಡ, ಹನ್ನೊಂದು ಆತ.
ಇಲ್ರಿ ಅಂದ್ರ ಅದ್ ಬಿಡ್ರಿ, ಈಗ ನಾಳೆ ಪಾರ್ಟಿ ಮಾಡೋಣ ಅಂದಿದ್ವಲ್ರಿ, ಅವ್ರ ಮನ್ಯಾಗ ಇಬ್ರು ಏನೋ ಬಾಳ ಕೆಲಸ ಅದಾವಂತ್ರಿ.
ಹಾ ಹಾ,
ಅದಕ್ರಿ ಶನಿವಾರ ಇಟ್ಕೊಂಡ್ಬಿಡೋಣ್ರಿ.
ಪಾರ್ಟಿ
ಹ್ಞೂನ್ರಿ,
ಶುಕ್ರವಾರ ಸೂಟಿ.
ಇಟ್ಕೊಳ್ಳಂತ ಮೊದಲು ಕೆಲಸ.
ಆ ಶನಿವಾರ ಏನ್ ಮಾಡೋಣ್ರಿ, ಬಂದ ನಾವ್ ಕೆಲ್ಸಕ್ಕೆ ಬರ್ತವ್ರಿ ಅವತ್ತ.
ಹಾ ಹಾ,
ನೀವು ಜಿ ಪಿ ಎಸ್ ಮಾಡೋದ್ರಿ ರೀ, ನಾವ್ ಜಿ ಪಿ ಎಸ್ ಮಾಡಿದ ಕೂಡಲೇ ನಾವ್ ಇಬ್ರು ಏನ್ ಮಾಡ್ತಾವ್ರಿ, ಅಲ್ಲಿ ಚಿಕನ್ ತರಕ್ ಹೋಗೋರಿ. ಇವ್ರಿಬ್ರು ಕೆಲಸ ಮಾಡ್ತಾರ್ರಿ.
ವಾ ಹೋಗಂಗಿಲ್ಲ ಈಗಿನ ಕೆಲಸ ಹೇಳ್ರಿ. ಈಗ ಟೈಮ್ ಎಷ್ಟಾತ? ನೀವು ಬಂದ್ರ ಕೆಲಸ ಮಾಡಿರಿ ತಗೋರಿ, ಬಡ ಬಡ ಹೇಳ್ರಿ ಹೇಳ್ರಿ.
ಆತ ಆತ್ರಿ, ಚಾಲೂ ಮಾಡಿ ಬಿಡ್ತೇವ್ರಿ. ತೋರಿ ತೋರಿ ತೋರಿ.
ಏ ಪಕ್ಕೀರ ಹನ್ನೆರಡು ಆತು.
ಏ ಹನ್ನೆರಡು ಆತು ಮಾರ, ಹನ್ನೊಂದಕ್ಕ ಕೆಲಸ ಬಿಡ್ಬೇಕು. ತಗೋರಿ ಇವನ್ನೆಲ್ಲ.
ಏ ಯವ್ವ ಬಿಡು, ಸಾಕ್ ಕೆಲಸ ಮಾಡಿ ಮಾಡೇ ಸತ್ತಿ.
ಯಪ್ಪ ನನ್ಗರ ಸಾಕಾತ್ ಬೆಳಗಿಂತ ಏನ್ ಕೆಲ್ಸ ಮಾಡುದು
ಏ ಪಾರ್ವತಿ ಹನ್ನೆರಡು ಆತೆ, ತಗೋಬಾ ಸಾಮಾನು ತಗೋಬರ್ರಿ.
ಕೊಡ್ಸೋತ ಇಲ್ಲಿ ಇವತ್ತ.
ಹನ್ನೆರಡು ಆತೆ
ಬರ ಸಾಹೇಬ್ರ ಕಡೆ ಜಿ ಪಿ ಎಸ್ ಮಾಡ್ಸೋ ನಡ್ರಿ. ತೋಡಿ ಇವನ್ ತೋರ್ಪ ಅವನ.
ತಗೋಬರ್ರಿ ಒಂದ್ ಸಾಮಾನದ. ಹನ್ನೊಂದಕ್ಕ ಬಿಡ್ಬೇಕು ನಾವು ಕೆಲಸ.
ಏನ
ಬರ್ರಿ ತಗೋ ದಸ್ ಹೊಲ್ಕಿ ಬಾ. ಅದಾನ ಬರ್ರಿ ಸಾಹೇಬ್ರ.
ಬಾ ಬಾ.
ಅಯ್ಯ ರಗಡಾತು ಬಾ ಇವತ್ ಕೆಲಸ ಮಾಡಿ ಮಾಡಿ.
ಅಯ್ಯೋ ಸಾಹೇಬ್ರ ಹನ್ನೆರಡು ಆದ್ರಿ ಜಿ ಪಿ ಎಸ್ ಮಾಡ್ಬಾರ.
ಹನ್ನೆರಡು ಆತ್ಯ
ಹಾ
ಹನ್ನೊಂದಕ್ಕೆ ಬಿಡ್ಬೇಕ್ರಿ ನಾವ್ ಕೆಲಸ ಕರೆ ಅಂದ್ರ.
ಅಲ್ಲೋ ಬಂದಿದ್ದ ಒಂಬತ್ತುವರೆಗೆ ನೀವ. ಹಾ ಒಂದ್ ತಾಸ ಊಟ ಮಾಡ್ರಿ, ಒಂದ್ ಅರ್ಧ ತಾಸ ಮುಖ ಹಿರಿಯಂಗ್ ಮಕ್ಕೊಂಡ್ರಿ. ಅಲ್ಲಿ ಏನ ಮತ್ ನಿಮ್ ಪಗಾರ? ಅಯ್ಯೋ ಏನ್ ಕೆಲಸ ಮಾಡ್ತೈತಿ,
ಸಾಹೇಬ್ರ ನೋಡ್ಬಾರ ಇಲ್ರಿ,
ನೋಡ್ಬರ್ರಿ ಅಲ್ಲಿ ಎರಡ್
ಏನ್ ಕೆಲಸದ ಗುಡ್ಡಿ ಹಾಕ್ಯಾರ ನೀವ್ ಅಲ್ಲಿ?
ನೋಡ್ಬರ್ರಿ ಆ ಗುಡ್ಡಿ ನೋಡ್ಬರ್ರಿ ಒಂದಿಟ್ಟ
ನೋಡ್ರಿ ಅಲ್ಲಿ ಕೆಲಸ ನೋಡ್ರಿ ಅಲ್ಲಿ ಅದ.
ಅವ್ವ ಅದ್ ಏನ್ ಕೆಲಸ ಅಂತಾರ ಅದಕ್ಕೆ ಅಮರ ಎರಡು ಪಗಾರ ನಿಮಗ
ಅಯ್ಯ ಮತ್ತೆ
ಸಾಹೇಬ್ರ ನೀವ್ ಫೋಟೋ ತಕೋರಿ, ಮಾತಾಡ್ಕೊಂಡ್ ಕುಂಡ್ರಬೇಡ್ರಿ. ಮನ್ಯಾಗ ನನ್ ಗಂಡ ಬೈತಾನ,
ಫೋಟೋ ಫೋಟೋ ತಗೋರಿ ಎಲ್ಲ. ಮತ್ ನಾವು ಮುಂದೆ ತಗದದ ತಗೋರಿ, ಫೋಟೋ ತಗೋರಿ,
ಕುಡದ್ ಬಂದ ನನಗ್ ಬೈತಾನ. ಎಷ್ಟೊತ್ ಹೋಗಿ ಅಂತ ಕೇಸ.
ಐತಾನು?
ಫೋಟೋ ತಗೋರಿ, ಫೋಟೋ ತಗೋರಿ.
ತಕ್ಕೋರಿ ಸಾಹೇಬ್ರ.
ಕೆಲ್ಸ ಮಾಡೋರ್ ಯಾರು ಇಲ್ಲ.
ಹಾ
ಏನ್ ಹೇಳ್ತಾರ ನೀವು?
ಅಲ್ರಿ
ಒಂದೊಂದು ಕೈ ಮುರ್ಸೋತಿಲ್ಲ.
ಅಲ್ಲವಾ, ನೀ ಬಂದಿದ್ದ ಒಂಬತ್ತುವರೆಗೆ ಇವ್ ನಾವು ನಾನ್ ನೋಡ್ಕೋತ ಹಿಂಗ ಕೂತಾನ.
ಏ ಎಂಟಕ್ಕ ಬಂದಾವ್ ಬಿಡ್ರಿ, ಎಂಟಕ್ಕ ಬಂದಾವ್ರಿ.
ಇಬ್ಬರಿಗೆ ಫೋನ್ ಹತ್ಕೊಡ್ದಾರ ಮುಗ್ದಾತ್ ನಿಮ್ ಡ್ಯೂಟಿನ ಮುಗಿತಿ.
ಸಾಹೇಬ್ರ ನೀವು ಒಂದ್ ಫೋನ್ ಮಾಡ್ರಿ ಒಂದ್ ತಾಸು ಮಾತಾಡ್ತೀರಿ.
ಹ್ಮ್ ಒಂದ್ ತಾಸ ಹಿಡಿಪ, ಒಂದ್ ತಾಸ.
ಮತ್ ಅಂತ ಏಳೆಂಟು ಫೋನ್ ಬಂದಾರ ನಿಮಗ.
ಅಲ್ರಿ ಸಾಹೇಬ್ರ, ಅಂದಂಗ ಮನ್ಯಾಗ ನಿಮ್ ಹೆಂಡತಿ ಅದಾಳ, ನೀವ್ ಯಾರ್ ಜೋಡಿ ಮಾತಾಡ್ತೀರಿ?
ಆ ಅವ್ರ ರವಾ ಜೋಡಿ
ಎದಕ್ ಬೇಕದ ಸಾಹೇಬ್ರ ಮನೆ?
ಈ ಆದ್ರ ಬಿಡು. ಆರಾಮದೇನ ಇನ್ಸ್ಟಾಗ್ರಾಮ್ ಐಡಿ ಐತಿ.
ಮಾಡ್ತಾಳಲ್ರಿ.
ಹ್ಮ್ ರೀ
ಏ ಖಾಲಿದಾಗ ಮಾಡ್ತಿರ್ತಾಳ್ರಿ.
ನಾಟಕ ಮಾಡ್ತಾವ.
ಏ ಚಲೋ ಮಾಡ್ತಾಳ್ರಿ ನಾಟಕ. ಫಾಲೋವರ್ಸ್ ರೀ ಇಪ್ಪತ್ತೈದ್ ಸಾವಿರ ಫಾಲೋ ಫಾಲೋವರ್ಸ್ ಅದಾರ್ರಿ.
ಇಪ್ಪತ್ತೈದು ಸಾವಿರ ನಮ್ಗೆ ಇಪ್ಪತ್ತೈದು ನೂರು ಇರಲಿ.
ಹ್ಞೂನ್ರಿ, ಇಪ್ಪತ್ತೈದ್ ಸಾವಿರ ಫಾಲೋವರ್ಸ್ ರೀ. ಮೊನ್ನೆ ಮೊನ್ನೆ ಏನಂತ ಫಾಲೋ ಬ್ಯಾಕ್ ನಮ್ಮ ಮಂದಿ ತಗೊಳ್ರಿ, ನಮ್ಮ ಮನ್ಯಾನ ಮಂದಿದು ನಮ್ಮ ಊರಾನ್ ಮಂದಿದು ತೊಗೊಳಂಗಿಲ್ರಿ.
ಹಾ ಹಾ
ಏನಿದ್ರು ಹೊರಗಡೆ ಮಂದಿದಟ್ಟ.
ಹೌದು, ಮತ್ ನಿಂದಾರ ತಗೊಂಡಿರ್ಬೇಕಲ್ಲ.
ಏ ಇಲ್ರಿ, ನಾನು ತಗೊಂಡಿಲ್ರಿ.
ಮತ್ ನಿನ್ನ ಮ್ಯಾಲ ದೊಡ್ಡ ಕಾಜಿ ಐತಿರ್ತಾಳಕಿ.
ಸಾಹೇಬ್ರ ಬರ್ರಿ ಫೋಟೋ ಹಿಡಿಬರ್ರಿ, ಇದನ್ನ ಮಾಡಾರ ನೀವು.
ಹಂಗಾರಿ ಅಲ್ರಿ. ಮೊನ್ನೆ ಬಿ ಎಸ್ ಅವ್ರ ಫೋನ್ ಹಚ್ಚಿದ್ರಿ ಆಕಿಗೆ, ಅರ್ವಿ ಅಂಗಡಿ ಅಡ್ವರ್ಟೈಸ್ ಮಾಡಾಕ ಎಂಟ್ ಎಂಟು ಸಾವಿರ ಕೊಡ್ತೇವ್ ಬರ್ರಿ ಅಂತ ಹೇಳಿ.
ಹ್ಞೂ ಏನಂದ್ಲಿಕ್ಕ ಅವನೊಂದು
ಆಗುಲ್ಲಲ್ರಿ ಈಕಿಗೆ ಗೊತ್ತಾಗುಲ್ರಿ ಅಡ್ವರ್ಟೈಸ್ ಅಂದ್ರಿ ಏನ್ ಏನಂತಾಳ್ರಿ.
ಹಾ ಏ
ಅಲ್ಲಿ ಹೋಗಿ ಅದ್ರ ಬಗ್ಗೆ ಎಲ್ಲ ಮಾಹಿತಿ ಹೇಳ್ಬೇಕಲ್ರಿ.
ಏ ಹೌದು ಮತ್ತ ನಮ್ ಹಾ
ಈಕಿಗೆ ಎಲ್ಲಿ ಗೊತ್ತಾಗ್ಬೇಕ? ನನ್ ಕರ್ದಳ್ರಿ, ನನಗಾರ ಏನ್ ಗೊತ್ತಾಗ್ಬೇಕ?
ನಡಿ ಫೋಟೋ ಹೊಡಿತಾ ನಡಿ, ಮಳಿ ಬರಾಕ್ ಬಂತ
ಏ ನಡಿಯೋ, ನಾ ಮಳಿ ಬರತೈತಿ, ಮನಿಗ್ ಹೋಗೋಣ ನಡಿ.
ಪಾಪ
ನಡಿ ನಡಿ. ನಡಿ.
ಹಾ ತಾತ.
ಹಬ್ಬ ರಗಡಾಗ ಹೋದ್ ಮಾರ ಕೆಲಸ ಮಾಡಿ ಮಾಡಿ ಚೆ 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 ಚೆ
ಚೇ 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 ಇವತ್ ಮಾಡಿದ ಕೆಲಸ ಎಂದೂ ಮಾಡಲ್ಲ ನಾವು.
ಏ ಬಾಳ ದಗದಾತ
ಅಯ್ಯಯ್ಯಪ್ಪ, ಪಗಾರ ಬರೀವ.
ಸಾಹೇಬ್ರ.
ಹ್ಞೂ, ನಾಳೆ ಬರ್ರಿ.
ಆ, ನಾಳೆ ಸುಟಿ ಐತ್ರಿ.
ಹಾ
ನಾಳೆ ಇವ್ರ ಮನ್ಯಾಗ ಕೆಲಸ ಮಾಡ್ಕೋತಾರ್ರಿ.
ಹಾ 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 ಹಾ
ಶನಿವಾರ ಬರ್ತಾವ್ರಿ. ಅದ ಪಾರ್ಟಿ ಹೇಳಿನಲ್ರಿ. ಇವ್ರಿಬ್ರು ಜಿ ಪಿ ಎಸ್ ಮುಗಿದ್ಕುಲೆ ರೀ ಇಲ್ಲಿ ಕೆಲಸ ಮಾಡ್ತಾರ್ರಿ.
ಹಾ
ನಾವ್ ಹೋಗಿ ಚಿಕನ್ ಅದು ತೊಗೊಂಬರ್ತಾವ್ರಿ.
ಮಂದಿ ಬಾಳ ಹೇಳಕ್ ಹೋಗ್ಬೇಡ.
ನಾವು ಐದ್ ಮಂದಿ ರೀ, ಅವ್ ಮೂರ್ ಮಂದಿ ರೀ.
ಅವ್ರೊಂದಿಬ್ರು ಸಾಕಷ್ಟೇ ಹೇಳ.
ನಾವು ರಾಘು ಸಾಗ್ಯ ದುಮ್ಸ ಮೂರ್ ಮಂದಿ ರೀ.
ಹಾ ಹಾ ಆತು ಹೇಳ್ತಾರ.
ಮತ್ತ ಕ್ಯಾಮ್ರಾ ಮಾಡ್ತಾನ ಅವನ್ನಟ್ ಕ್ರೀನ್ ಅವನು
ಅವ ರಾಗ್ಯಾನ ಅವ.
ಅಲ್ಲೋ ಅಣ್ಣ, ಆ ದುಮ್ಶ ಏನೋ ಬೆಂಗಳೂರ್ ಹೋಗೇತಂತ್ಲ,
ಬರ್ತಾನಲ್ಲ.
ಏ ಬರ್ತದ ಕರಲ್ ಕುಲೆ
ಬರಲ್ಪ ಈಗ.
ಅದೇ ಇಲ್ಲೇ ಹುಬ್ಳಿ ಧಾರವಾಡ್ಲಿ ಆಗಿದ್ದಾಗ ಬರಾಕ.
ಬಂದ್ರ ಬರ್ತಾನ, ಬರ್ದಿಕ್ಕಿಲ್ಲ.
ಹಾ ಮಾತಾಡ್ಬೇಕು ನಾನು ಹೇಳ್ತಾನೆ.
ಮತ್ತ ಸಾಗ್ಯಾನ್ ಹೋಗ್ಯಾನಂತ ಸಾಗು.
ಯಾರೇ ಅದು ಏನೋ ಡ್ಯೂಟಿ ಬುಕ್ಕ ತನಾತಿತ್ತ. ಬರ್ರಿ ಬರ್ರಿ ಬರ್ರಿ.